ನೀವು ಹೀಗೆ ಮಾಡಿದರೆ ನಿಮ್ಮ ಮನೆಗಳಲ್ಲಿ ಒಂದೂ ಜಿರಳೆಗಳು, ಸೊಳ್ಳೆಗಳು ಒಂದು ಕೂಡ ಇರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕ ಬೌಲಿಗೆ ಟ್ಯಾಲ್ಕನ್ ಪೌಡರನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡು ಒಂದು ಕರ್ಪೂರದವನ್ನು ಪುಡಿ ಮಾಡಿದ್ದೀನಿ. ನೋಡಿ, ಈ ಪುಡಿನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಡ್ರೈ ಪುಡಿ ಹಾಗೇ ಇರಬೇಕು. ನಾವು ದಿಢೀರನೆ ಜಿರಳೆಗಳೇನಾದರೂ ಜಾಸ್ತಿ ಇದ್ದಾಗ ರಾತ್ರಿ ಒಂದು ನಿಮಿಷದಲ್ಲಿ ತಯಾರು ಮಾಡ್ಕೊಳ್ಳುವಂಥ ಪುಡಿ ಇದು. ನಾವು ರಾತ್ರಿ ನೋಡಿ ಕ್ಲೀನಾಗಿ ಕೌಂಟರ್ ಟಾಪ್ ಒರೆಸಿ, ಗ್ಯಾಸನ್ನೆಲ್ಲ ಒರೆಸಿ ಈ ರೀತಿ ಪೌಡರನ್ನು ಉದುರಿಸ್ಬಿಟ್ರೆ ಬೆಳಗ್ಗೆ ಮತ್ತೆ ಕ್ಲೀನ್ ಮಾಡ್ಕೊಳ್ಬೋದು. ಇದೇ ರೀತಿ ಮಾಡೋದ್ರಿಂದ ಒಂದು ಜಿರಳೆಗಳು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ಇನ್ನೊಂದು ಯೂಸ್ಫುಲ್ ಟಿಪ್ಸ್ ನೋಡ್ಕೊಂಬರೋಣ. ನಾನಿಲ್ಲಿ ಚಾಕುನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಈಗ ಬ್ರಷನ್ನು ನೋಡಿ, ವೇಸ್ಟ್ ಆಗಿರುವ ಬ್ರಷನ್ನು ಬಿಸಾಕೋ ಬದಲು ಅದರಿಂದ ಎಷ್ಟು ಯೂಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ತೊಳೆದಾದಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಈ ಬ್ರಷನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಚಾಕು ಚೆನ್ನಾಗಿ ಬಿಸಿ ಆದಮೇಲೆ ಇಲ್ಲಿ ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ಇದನ್ನು ಬ್ರಷನ್ನು ಕಟ್ ಮಾಡ್ಕೊಂಡಾದಮೇಲೆ ಎಷ್ಟು ಯೂಸ್ ಇದೆ ನೋಡ್ತಾ ಹೋಗಿ. ನೋಡಿ, ಇದನ್ನು ಉಲ್ಟಾ ಹೀಗೆ ನಾವು ಇದನ್ನು ಮತ್ತೆ ಕೂರಿಸ್ಕೊಳ್ಬೇಕು. ಮತ್ತು ಇದನ್ನು ಬ್ರಷನ್ನು ಸ್ವಲ್ಪ ಸ್ಟವ್ವಿಗೆ ಹಿಡ್ಕೊಂಡು ಅಂಟಬೇಕದು. ಆ ರೀತಿಯಾಗಿ ನಾವು ಬಿಸಿ ಮಾಡ್ಕೊಳ್ಬೇಕು. ಏನಾದರೂ ಇದರಿಂದನೇ ಬಿಸಿ ಆಗಲ್ಲ ಅಂದರೆ ಮತ್ತೆ ಚಾಕುನ ಬಿಸಿ ಮಾಡಿಕೊಂಡು ಈ ಚಾಕು ಮೂತಿನ ಇದ್ರ ಮೇಲೆ ಇಟ್ಟರೆ ನೋಡಿ ಚೆನ್ನಾಗಿ ಬಿಸಿ ಆಗುತ್ತೆ. ಇದ್ರ ಮೇಲೆ ನಾವು ಆ ಒಂದು ಬ್ರಷಿನ ಕಡ್ಡಿನ ಇಟ್ಕೊಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಅಂಟಿದೆ. ಇವಾಗ ಒಂದು ಕ್ಲೀನಿಂಗ್ ಬ್ರಷ್ ರೆಡಿ ಆಯಿತು ನೋಡಿ. ಅಂದರೆ ಈ ಒಂದು ಕೆಲವೊಂದು ನಾವು ಗ್ಲಾಸ್ ಸಂಧಿ ಆಗಿರ್ಬೋದು, ವಿಂಡೋ ಸಂಧಿ ಆಗಿರ್ಬೋದು, ಅವನ್ನ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ. ಚಿಕ್ಕ ಬ್ರಷ್ ಆದರೆ ತುಂಬ ಚೆನ್ನಾಗಿರುತ್ತೆ. ಇಂಥ ಬ್ರಷ್ಗಳನ್ನು ಮಾಡಿಟ್ಕೊಂಡ್ರೆ ಈ ಹಬ್ಬಗಳ ಟೈಮಲ್ಲಿ ನಾವೆಲ್ಲನೂ ಕ್ಲೀನ್ ಮಾಡ್ತಾ ಇರ್ತೀವಿ, ಅಂಥ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ನೋಡಿ, ಇವಾಗ ನಾನು ವಿಂಡೋ ಸೈಡಲ್ಲಿ ಈ ರೀತಿ ದೊಡ್ಡ ದೊಡ್ಡ ಬ್ರಷಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇಂಥ ಬ್ರಷಲ್ಲಿ ನೀಟಾಗಿ ಸ್ವಲ್ಪ ನೀರನ್ನು ಕೂಡ ಹಚ್ಚಿ ಫಸ್ಟು ಧೂಳನ್ನು ಕ್ಲೀನ್ ಮಾಡಿ ನಂತರ ನಾವು ಇದನ್ನು ಒರೆಸ್ಬೋದು. ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಕ್ಲೀನ್ ಮಾಡುವಾಗ ಇದೆಲ್ಲ ಯೂಸ್ ಆಗುತ್ತೆ. ನೋಡಿ, ಈ ಸಂದಿಯಲ್ಲಿ ಸಿಕ್ಕಾಕೊಂಡಿರುವ ಧೂಳನ್ನು ನೀಟಾಗಿ ಕ್ಲೀನ್ ಆಗುತ್ತೆ ಈ ಬ್ರಷಲ್ಲಿ. ಇಂಥ ಐಡಿಯಾನ ಮಾಡಿಬಿಟ್ಟು ವೇಸ್ಟ್ ಹಾಕುವ ಬ್ರಷಲ್ಲಿ ನೋಡಿ, ಬಿಸಾಕುವಂಥ ಬ್ರಷಲ್ಲಿ ನಾವು ಇಂಥವನ್ನು ರೆಡಿ ಮಾಡಿಟ್ಕೊಂಡ್ರೆ ಕ್ಲೀನ್ ಮಾಡುವಾಗ ತುಂಬಾ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ಒಂದು ಟಿಪ್ಸ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಕೂಡ ಒಂದು ವೇಸ್ಟ್ ಬಾಟಲ್. ನಾವೇನಾದರೂ ಜ್ಯೂಸ್ ಏನಾದರೂ ತಂದಾಗ ವೇಸ್ಟ್ ಬಾಟಲ್ ಅಂತ ಬಿಸಾಕ್ಬಿಡ್ತೀವಿ ಇವನ್ನ. ಹಾಗೆ ಇಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ಒಂದು ಪೋರ್ಕನ್ನು ಬಿಸಿ ಮಾಡಿಕೊಂಡು ಈ ರೀತಿ ನೋಡಿ ಹೋಲ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮುಂದುಗಡೆ ಭಾಗದಲ್ಲೆಲ್ಲ ಹೋಲ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಫುಲ್ ಬಾಟಲ್ಗೆ ಹೋಲ್ಸನ್ನು ರೆಡಿ ಮಾಡಿಕೊಂಡು ನೋಡಿ, ಸಾಕಾಗುತ್ತೆ ಇಷ್ಟು ಹೋಲ್ಸ್ ಆದರೆ. ಅಂದರೆ ಒಳಗಡೆ ನಾವು ಏನಾದರೂ ಇಟ್ಟರೆ ಅದು ಮೇಲೆ ಕಡೆಯಿಂದ ಎಲ್ಲ ಫ್ಲೇವರ್ ಬರಬೇಕಂದ್ರೆ ಈ ರೀತಿ ಹೋಲ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನಂತರ ಹಿಂದೆ ಭಾಗನ ನಾವು ಈ ರೀತಿ ಒಂದು ಚಾಕು ಬಿಸಿ ಮಾಡಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಬಿಸಿ ಮಾಡಿ ಈ ರೀತಿ ಹಿಂದೆ ಭಾಗ ವಾಟರ್ ಬಾಟಲನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರೋ ಪೀಸಲ್ಲಿ ಎಷ್ಟು ಒಂದು ಹೆಲ್ಪ್ ಆಗುತ್ತೆ ನೋಡಿ. ಈಗ ನಾವು ಕಲ್ಲುಪ್ಪನ್ನು ಹಾಕ್ಕೊಂಡು ಈ ಬಾಟಲ್ ಈ ಒಂದು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ತುಂಬಿಸ್ಕೊಳ್ಳೋಣ. ಒಂದು 3ರಿಂದ 4 ಚಮಚ ಕಲ್ಲುಪ್ಪನ್ನು ಹಾಕಿ ತುಂಬಿಸ್ಕೊಂಡ್ಬಿಡೋಣ. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸ ಆದಮೇಲೆ ಒಂದು ಒಳ್ಳೆ ಸ್ಮೆಲ್ ಬರಬೇಕಂದ್ರೆ ಒಂಥರ ರೂಮ್ ಫ್ರೆಶ್ನರ್ ಥರ ಇದು ಯೂಸ್ ಆಗುತ್ತೆ. ನೋಡಿ, ಕಲ್ಲುಪ್ಪು ಮೇಲೆ ಈ ರೀತಿ ನಿಮ್ಮ ಹತ್ರ ಯಾವ ಶಾಂಪು ಇದೆ ಅದನ್ನು ಹಾಕಿ ನೋಡಿ, ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಅರ್ಧ ಪ್ಯಾಕೆಟ್ ಶಾಂಪೂ ಆದರೆ ಸಾಕಾಗುತ್ತೆ. ಈಗ ಇದಕ್ಕೆ ಒಂದು 2ರಿಂದ 3 ಲವಂಗನ ಈ ರೀತಿ ಚುಚ್ಕೊಂಬಿಡೋಣ. ಈ ರೀತಿ ಉಪ್ಪು, ಲವಂಗ, ಶಾಂಪೂ ಮತ್ತು ಒಂದು ಸ್ವಲ್ಪ ಕರ್ಪೂರದ ಪುಡಿಯನ್ನು ಕೂಡ ಇದರ ಮೇಲೆ ಉದುರಿಸ್ಬಿಟ್ಟು ಇದನ್ನು ನಾವು ನೋಡಿ ಆ ಮೇಲ್ಗಡೆ ಇರುವ ಹೋಲ್ಸ್ ಭಾಗವನ್ನು ಅದಕ್ಕೆ ಸಿಗಿಸ್ಬಿಟ್ಟು ಈ ರೀತಿ ಕರೆಕ್ಟಾಗಿ ಕೂರಿಸ್ಬಿಟ್ಟು ಅಡುಗೆ ಮನೆಯಲ್ಲಿ ಒಂದು ಸೈಡ್ ಇಟ್ಬಿಟ್ರೆ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಗಾಳಿ ಬಂದ ಹಾಗೆ ಗಾಳಿ ಬಂದ ಹಾಗೆ ಒಂದು ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ. ಇದನ್ನು ಒಂದು ವಾರ ಅಥವಾ 2 ವಾರ ಯೂಸ್ ಮಾಡಿ ಮತ್ತೆ ಈ ಉಪ್ಪನ್ನು ಚೆಲ್ಲಿ ಮತ್ತೆ ಈ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಳ್ಬೋದು. ವೇಸ್ಟ್ ಬಾಟ್ಲಲ್ಲಿ ಎಷ್ಟೆಲ್ಲ ಯೂಸ್ ಮಾಡ್ಕೋಬೋದು, ಟ್ರೈ ಮಾಡಿ ನೋಡಿ. ಇವತ್ತಿನ ಒಂದು ರೆಸಿಪಿಯಲ್ಲಿ ಒಂದು ಹಳ್ಳಿ ಕಡೆ ಮಾಡುವಂತಹ ಕರಿಂಡಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕರಿಂಡಿ ರೆಸಿಪಿ ತುಂಬ ರುಚಿಕರವಾಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ ವಿಧಾನ. ಇದನ್ನು ಮಾಡಬೇಕಂದ್ರೆ ಸ್ಟೌವ್ ಹಚ್ಚೋದೇ ಬೇಡ, ತುಂಬ ಸಿಂಪಲ್ಲಾಗಿ ರೆಡಿ ಆಗುತ್ತೆ. ಇದನ್ನು ಮಾಡಬೇಕಂದ್ರೆ ಒಂದು ಬೌಲಷ್ಟು ಶೇಂಗಾ ಬೀಜ ಬೇಕಾಗುತ್ತೆ. ಇದನ್ನು ಕಬ್ಬಿಣದ ಬಾಣಲೆಗೆ ಹಾಕಿ ಗರಿಗರಿಯಾಗಿ ಫ್ರೈ ಮಾಡಿ ಪಕ್ಕದಲ್ಲಿಟ್ಕೊಂಡಿದ್ದೀನಿ. ನಾನು ಮಾಡುವಂಥ ರೆಸಿಪಿಗೆ 1/4 kgಯಷ್ಟು ಖಾರ ಇರುವಂಥ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ತೊಟ್ಟು ತೆಗೆದು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ತೊಟ್ಟು ತೆಗೆದು ಚೆನ್ನಾಗಿ ವಾಶ್ ಮಾಡಿ ಒರೆಸ್ಬಿಟ್ಟು ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಖಾರ ಇರುವಂಥದ್ದಾದರೆ ಈ ಒಂದು ಮಾಡುವಂತಹ ಕರಿಂಡಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಟ್ಕೊಂಡ್ರೆ 15 ದಿನಗಳಗಟ್ಟಲೆ ಇಟ್ಟು ತಿನ್ಬೋದು, ತುಂಬ ರುಚಿಕರವಾಗಿರುತ್ತೆ. ಇದಕ್ಕೆ ಒಂದು ದಪ್ಪದಾಗಿರುವ ಬೆಳ್ಳುಳ್ಳಿ ಬೇಕಾಗುತ್ತೆ. ಬಿಡಿಸಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿನ ಬಿಡಿಸಿ ತೊಗೊಂಡಿದ್ದೀನಿ. ಈಗ ಇದು ಒಂದು ಬಿಲ್ಲೆ ಗಾತ್ರದ ಹಸಿ ಶುಂಠಿ ಬೇಕಾಗುತ್ತೆ, ಅದನ್ನು ಕೂಡ ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಚಮಚದಷ್ಟು ಅಥವಾ ಅರ್ಧ ಚಮಚದಷ್ಟು ಮೆಂತ್ಯ ಬೇಕಾಗುತ್ತೆ. ಈ ಮೆಂತ್ಯದಿಂದನೇ, ಈ ಮೆಂತ್ಯ ಫ್ಲೇವರಿಂದನೇ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದಿದ್ದೀನಿ. ಈಗ ಕಲ್ಲುಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಬರೋಣ.
ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ ಪೇಸ್ಟ್ ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕಿ ಇದನ್ನು ತರಿತರಿಯಾಗಿ ಪೇಸ್ಟ್ ಮಾಡಿ ಈ ತಟ್ಟೆಗೆ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ತರಿತರಿಯಾಗಿ ಮಾಡ್ಕೊಳ್ಬೇಕು. ಇದೇ ಮಿಕ್ಸಿ ಜಾರಿಗೆ ಕಡಲೆ ಬೀಜನೂ ಹಾಕಿ ಇದನ್ನು ತರಿತರಿಯಾಗಿ ಪುಡಿ ಮಾಡಿ ಈ ಒಂದು ನಾವು ಯಾವುದರಲ್ಲಿ ಕರಿಂಡಿ ಕಲಿಸ್ತೀವೋ ಅದನ್ನು ಸ್ವಲ್ಪ ಅಗಲವಾದ ಪಾತ್ರೆನ ತಗೊಳ್ಬೇಕು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಇದನ್ನು ಪುಡಿ ಮಾಡ್ಕೊಳ್ಬೇಕು. ಈಗ ಈ ಪುಡಿಗೆ ಪೇಸ್ಟನ್ನು ಹಾಕ್ಕೊಳ್ಳೋಣ. ಹಸಿಮೆಣಸಿಕಾಯಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ಕೊಂಡು ಮೆಂತ್ಯ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ನೋಡಿ ಹದವಾಗಿ ಹಾಕ್ಕೊಳ್ಬೇಕು. ಇದಕ್ಕೀಗ ಮಿಕ್ಸಿ ಜಾರನ್ನು ತೊಳೆದಿರೋ ನೀರು ಹಾಗೆ ಸಾಕಾಗುವಷ್ಟು ನಾವು ಈ ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಅಷ್ಟೇ ನೀರನ್ನು ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕೋದು ಬೇಡ, ಗಟ್ಟಿಯಾದರೂ ಚೆನ್ನಾಗಿರೋದಿಲ್ಲ. ಇದೇ ರೀತಿಯಾಗಿ ನೋಡಿ ನೀರನ್ನು ಇಷ್ಟು ಕರೆಕ್ಟಾಗಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವೊಂದು ಸೌಟಲ್ಲಿ ಎತ್ತಿದರೆ ನೀರು ನೀರಾಗಿ ಬೀಳಬೇಕು. ಈಗ ಇದನ್ನು ಒಂದು ಪಿಂಗಾಣಿಯ ಗಾಜಿನ ಪಿಂಗಾಣಿ ಡಬ್ಬಿ ಆಗಿರ್ಬೋದು, ಗಾಜಿನ ಡಬ್ಬಿ ಆಗಿರ್ಬೋದು, ಸ್ಟೀಲಿನ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ನಾವು ರೆಡಿ ಮಾಡಿದ ತಕ್ಷಣ ಇದನ್ನು ತಿನ್ನೋಕ್ಕಾಗೋದಿಲ್ಲ. ಇದನ್ನು ತಿನ್ನಬೇಕು ಅಂದರೆ 2ರಿಂದ 3 ದಿನವರೆಗೂ ವೇಟ್ ಮಾಡಬೇಕು. ಅವತ್ತಿನ ದಿನ ರುಚಿ ಇರೋದಿಲ್ಲ, 3 ದಿನ ಆದಮೇಲೆ ತುಂಬ ರುಚಿಕರವಾಗಿರುತ್ತೆ. ಮತ್ತು ಇದನ್ನು ಎಳಿ ಬಿಸಿಲಂದರೆ ಏನಾದರೂ ವಿಂಡೋ ಸೈಡಲ್ಲಿ ಏನಾದರೂ ಬಿಸಿಲೇನಾದರೂ ಇತ್ತು ಅಂದರೆ ಇದನ್ನು ಮಾಡಿ ಈ ಬಾಕ್ಸನ್ನು ಒಂದೊಂದು 10-20 ನಿಮಿಷ ಅರ್ಧ ಗಂಟೆ ಆ ಬಿಸಿಲು ಒಂದು ಶಾಖಕ್ಕೆ ಇಡೋದ್ರಿಂದ ಚಟ್ನಿ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಗಿಜ್ಜಲ್ಲಿ ಇಡೋದೇ ಬೇಡ. ನೀವು 15 ದಿವಸಗಟ್ಟಲೆ ಇಟ್ಟು ಇದನ್ನು ತಿನ್ಬೋದು. ಕಾಯಿಸೋದು ಬೇಡ, ಒಗ್ಗರಣೆ ಹಾಕೋದು ಬೇಡ. ತುಂಬ ರುಚಿಕರವಾಗಿರುತ್ತೆ ಈ ಕರಿಂಡಿ. ಒಮ್ಮೆ ಟ್ರೈ ಮಾಡಿ, ಮತ್ತು ಮಾಡಿದ ದಿವಸನೇ ಇದ್ರ ರುಚಿ ಗೊತ್ತಾಗೋದಿಲ್ಲ. 3 ದಿವಸ ಇದನ್ನು ಕಾಯಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ಹಾಗೆ ಇವತ್ತು ತೋರಿಸಿರುವ ಹಳ್ಳಿ ವಿಧಾನದ ಒಂದು ಕರಿಂಡಿ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.